ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಂದಿನಿ ಲೋಕೇಶ್. ನಾನು ನಿನ್ನೆನೇ ಚಿಕ್ಕಪೇಟೆ ಶಾಪಿಂಗ್ ಹೋಗ್ತೀನಿ ಅಂತ ಹೇಳಿದ್ದೆ. ಹೋಗಿ ಫಸ್ಟು ಕುರ್ತಿಗಳು ನೋಡಿದೆ, ಅವೆಲ್ಲ ಇನ್ನೂರೈವತ್ತು ರೂಪಾಯಿ. ಅಲ್ಲಿ ಏನೂ ವೀಡಿಯೋ ಮಾಡಿಲ್ಲ, ಸ್ವಲ್ಪ ವೀಡಿಯೋ ಮಾಡಿ ನೋಡಿಸ್ತಾ ಇದ್ದೀನಿ ನೋಡಿರಿ. ಹಂಗೆ ಸೀರೆ ತೊಗೊಳಕ್ಕೆ ಹೋಗಿದ್ದೆ, ನಮ್ಮ ಫ್ರೆಂಡ್ಸ್ ತೊಗೊಂಡ್ರು, ನಾನೇನು ತೊಗೊಂಡಿಲ್ಲ. ಒಂದೇ ಒಂದು ಎಕ್ಸ್ಚೇಂಜ್ ಇತ್ತು, ಅದನ್ನು ಮಾಡ್ಕೊಂಡು ತೊಗೊಂಡು ಬಂದೆ. ಹಂಗೆ ಬರ್ತಾ ಬ್ಲೌಸ್ ಅಂಗಡಿಗೆ ಹೋಗಿದೆ, ಕುಂಕುಮಕ್ಕೆ ಬೇಕಲ್ವ ಹಬ್ಬಕ್ಕೆ ಅಂತ. ಅದು ಬಂದು ರೇಟು ಒಂಬೈನೂರು ರೂಪಾಯಿ ಹೇಳಿದ್ರು, ಇಪ್ಪತ್ತು ಪೀಸ್ ಇರುತ್ತೆ, ಎಲ್ಲ ಒಂದು ಸೆಂಟಿಮೀಟ್ರು. ಎಂಟುನೂರೈವತ್ತು ರೂಪಾಯಿ ಮಾಡ್ಕೊಂಡು ತೊಗೊಂಡು ಬಂದೆ. ಹಂಗೆ ಬರುವಾಗ ಕ್ಲಿಪ್ಗಳು ಇದು ಅದನ್ನು ತೊಗೊಂಡು ಬಂದೆ. ಒಂದು ಕ್ಲಿಪ್ ಇಪ್ಪತ್ತು ರೂಪಾಯಿ, ನಮ್ಮ ಸೈಡೆಲ್ಲ ಇಪ್ಪತ್ತೈದು ಮೂವತ್ತು ರೂಪಾಯಿ. ಗಟ್ಟಿಗೆ ಇದೆ ಅದೆಲ್ಲ ಕ್ಲಿಪ್ಪು. ಮೂರು ತೊಗೊಂಡು ಬಂದೆ. ಹೀಗೆ ಬಳೆನೂ ಬೇಕಲ್ವ, ಅದು ತೊಗೊಂಡು ಬಂದ್ಬಿಟ್ಟೆ. ಇನ್ನು ಚಿಕ್ಕಪೇಟೆಗೆ ಇನ್ನು ಯಾವತ್ತು ಹೋಗ್ತೀನೋ ಅಂದ್ಬಿಟ್ಟು ಹಸ್ರು ಕಲರ್ ಬಳೆ ತೊಗೊಂಡು ಬಂದೆ. ಯಾವಾಗೂ ವರ್ಷ ವರ್ಷವೂ ಹಸ್ರು ಕಲರೇ ತರೋದು ನಾನು. ಹಾಗೆ ಫ್ರಿಜ್ ಕವರ್ ಬೇಕಾಗಿತ್ತು, ಅದು ಒಂದು ತೊಗೊಂಡು ಬಂದೆ. ಅದು ನೂರಿಪ್ಪತ್ತು ರೂಪಾಯಿ. ಅದು ಬಳೆ ರೇಟು ಬಂದು ನೂರೈವತ್ತು ರೂಪಾಯಿ, ಫ್ರಿಜ್ ಕವರು ನೂರಿಪ್ಪತ್ತು ರೂಪಾಯಿ. ಇದು ಬಾಗಿಲಿಗೆ ಭತ್ತದ್ದು ತೋರಣ ಆನ್ಲೈನಲ್ಲೆಲ್ಲ ಐನೂರು ರೂಪಾಯಿ ಇದೆ, ಇದು ಮುನ್ನೂರು ರೂಪಾಯಿ, ಪರವಾಗಿಲ್ಲ. ಇದು ಎರಡು ಪ್ಲೇಟ್, ಇದು ಸಿಲ್ವರ್ ಕೋಟಿಂಗ್, ಇದು ಪ್ಲ್ಯಾಸ್ಟಿಕ್ ಮೇಲೆ. ಒಂದು ಪ್ಲೇಟ್ ಬಂದರು ಹದಿಮೂರು ರೂಪಾಯಿ. ಅದೇ ನೀರೆಲ್ಲ ಯೂಸ್ ಮಾಡೋಂಗಿಲ್ಲ, ಸುಮ್ಮನೆ ಬಟ್ಟೆಲಿ ಒರೆಸ್ಬೇಕಷ್ಟೇ. ನೋಡಿ, ಇದು ಎಕ್ಸ್ಚೇಂಜ್ ಅನ್ನಲ್ಲ ಸೀರೆ ಇದೇನೆ, ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದೆ. ಅದೇ ಕಲರೇ ಬೇಕು ಅಂದಿದ್ರು ಯಾರೋ ಕಸ್ಟಮರು, ಅದೇ ಕಲರೇ ತೊಗೊಂಬಂದೆ. ಡ್ರಾಯಿಂಗಲ್ಲಿ ಹೆಂಗಿದೆಯಲ್ಲ ಅದು ಅದೇ ಥರನೇ ಪಿಕ್ಚರಲ್ಲಿ ಅದೇ ಥರನೇ ಇರೋದು ಸೀರೆ. ತಿರ್ಗಾ ಬರೋವಾಗ ಪರ್ಸು ಒಂದಿತ್ತು, ಇದು ನನ್ನ ಮಗಳು ಬೇಕು ಅಂತಿದ್ಲು, ಅದು ಇದು ನೂರು ರೂಪಾಯಿ ಇದು ರೇಟು. ಹಂಗೆ ಸಾಯಂಕಾಲ ಆಗ್ತಾಯಿದ್ದಂಗೆ ಮನೆ ಮುಂದೆಲ್ಲ ನೋಡೋದು ಔಷಧಿ ಹಾಕ್ತಾಯಿದ್ರು. ನಿಮ್ಮೂರಲ್ಲೂ ಹಾಕಿದ್ರೆ ನಂಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್, ಲೈಕ್ ಮಾಡಿ.